ಕಲಬುರಗಿಯಲ್ಲಿ 13 ವರ್ಷದ ಪುಟ್ಟ ಬಾಲಕಿಯ ಮೇಲೆ ಬಜ್ಜಿ ವ್ಯಾಪಾರಿ ಸರ್ಫರಾಜ ಮಿರ್ಜಾ, ವಯಸ್ಸು 30 ಎಂಬ ಆರೋಪಿ ಬಾಲಕಿಯನ್ನು ಒತ್ತಾಯಪೂರ್ವಕವಾಗಿ ಲೈಂಗಿಕ ದೌರ್ಜನ್ಯ ನಡೆಸಿದ್ದ. ಬಾಲಕಿಯ ತಾಯಿ ಮನೆಯಲ್ಲಿ ಇಲ್ಲದ ಸಂದರ್ಭದಲ್ಲಿಯೂ ಅತ್ಯಾಚಾರ ಎಸಗಿದ್ದ. ಈಗಾಗಲೇ ಅವನು ವಿವಾಹಿತನಾಗಿದ್ದ. ಆತನಿಗೆ ಬಾಲಕಿಯ ತಾಯಿ ತಾಕೀತು ಮಾಡಿದ್ರೂ ಕೇಳಿರಲಿಲ್ಲ ಎಂದು ಮಹಿಳೆ ದಾಖಲಿಸಿ ದೂರಿನಲ್ಲಿ ತಿಳಿಸಿದ್ದಾರೆ. ಇನ್ನು ಈ ಘಟನೆ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ದೌಡಾಯಿಸಿದ ದಲಿತ ಸೇನೆಯ ರಾಜ್ಯ ಘಟಕದ ಅಧ್ಯಕ್ಷ ಹನುಮಂತ ಯಳಸಂಗಿ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿದ ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು, ಪ್ರಕರಣವನ್ನು ತಡೆಯುವಲ್ಲಿ ವಿಫಲರಾದ ಸಬರ್ಬನ್ ಠಾಣೆ ಪೊಲೀಸ್ ಅಧಿಕಾರಿಗಳನ್ನು ಸೇವೆಯಿಂದ ಅಮಾನತು ಮಾಡಬೇಕು ಎಂದು ಒತ್ತಾಯಿಸಿ ದಲಿತ ಸೇನೆ ರಾಜ್ಯ ಘಟಕ ಅಧ್ಯಕ್ಷ ಹನುಮಂತ ಯಳಸಂಗಿ ನೇತೃತ್ವದಲ್ಲಿ ಸಂಘಟನೆ ಕಾರ್ಯಕರ್ತರು ಆರ್ಚಿಡ ಮಹಲಾ ಎದುರಿನ ರಸ್ತೆ ಕೆಲ ಸಮಯ ತಡೆದು ಪ್ರತಿಭಟನೆ ನಡೆಸಿದರು.
ಭಕ್ತರಿಗೆ ಹೇಳಿ ಧಿಕ್ಕಾರ, ಜಿಂದಾಬಾದ್, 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 ಜಿಂದಾಬಾದ್. ಕಾಮುಕನ ಕೂಡಲೇ ಅರೆಸ್ಟ್ ಮಾಡಲೇಬೇಕು, ಮಾಡಲೇಬೇಕು.
13 ವರ್ಷದ ಒಂದು ಹುಡುಗಿ, ಮೈನರ್ ಹುಡುಗಿ ಅಡ್ಮಿಟ್ ಮಾಡ್ತಾರೆ. ಹುಡುಗಿ ಗ್ಯಾಂಗ್ ರೇಪ್ ಅಂತೇಳಿ. ಈಗ ಅವ್ರ ತಾಯಿಗೆ ನಾವು ಇವತ್ತು ಮುಂಜಾನೆ ಬಂದು ಭೇಟಿಯಾಗಿದ್ವಿ. ಅವ್ರ ತಾಯಿ ಜೊತೆಗೆ ನಾವೆಲ್ಲ ಪೂರ ಟೀಮ್ ಇದ್ದಿದ್ದು, ದಲಿತ ಸೇನೆ ಕಾರ್ಯಕರ್ತರಲ್ಲಿ ಬಂದಿದ್ದೀವಿ. ಈಗ ಆ ಹುಡುಗಿಗೆ ಸುಮಾರು ದಿನಗಳು, ಸುಮಾರು ಏಳೆಂಟು, ಏಳು, ಸುಮಾರು 8 ದಿನ, 8 ಸಲ ಅಂತ ಅವ್ರ ತಾಯಿ ಹೇಳೋದು ನಮ್ಗೆ. 8 ಸಲ ನಮ್ಮ ಮಗಳಿಗೆ ಒಂದು ಕಾರ್ ತೊಗೊಂಬರ್ತಿದ್ರು. ಕಾರ್ನಾಗ ಎರಡು ಎರಡು ಮೂರು ಮೂರು ಜನಗಳು ಇರ್ತಿದ್ರು. ಆ ಹುಡುಗ ಸರ್ಫರಾಜ್ ಅಂತ ಅವನು ಬಂದು ನಮ್ಮ ಮಗಳಿಗೆ ಬೆದರಿಕೆ ಹಾಕಿ ಹುಡುಗಿಗೆ ಏನಪ್ಪ ಅಂದ್ರೆ ಬುರ್ಕ ಹಾಕೊಂತ ಬರ್ಬೇಕಂತ ತಿಳ್ಕೊಂಡು ಜಬರ್ದಸ್ತ್ ಕಾರ್ನ ತೊಗೊಂಡು ಹೋಗಿ ರೇಪ್ ಮಾಡ್ಕೊಂತ ತಂದು ಮನೆಗೆ ಹೊಡಿತಿದ್ರು. ಈ ಥರ ನಿರಂತರ ನೋಡ್ದದ. ಇದು ನಾವು ಯಾರಿಗಾರು ಹೇಳ್ತೀವಿ ಅಂದ್ರೆ ನಮ್ಗೆ ಮರ್ಡರ್ ಮಾಡ್ತೀನಿ ಅಂತ ಅಂಜಿಕೆ ಹಾಕಿದ್ರಂದಾಗ ನಾವು ಕಂಪ್ಲೇಂಟ್ ಮಾಡೋದಿಲ್ಲ, ಏನೂ ಮಾಡೋದಿಲ್ಲ. ಈ ನಿನ್ನೆ 4 ದಿನ ಹಿಂದ್ಗಡೆ ನಮ್ಮ ಮಗಳಿಗೆ ಮತ್ತೆ ತೊಗೊಂಡೋಗಿ ರೇಪ್ ಮಾಡಿಬಿಟ್ರೆ ಮಗಳು ಹೆಲ್ತ್ ಖರಾಬ್ ಆಕೋತ ಬಂದಿದ್ರಿಂದ ನಿನ್ನೆ ಬೇರೆ ಹಾಸ್ಪಿಟ್ಲ್ ತೋರಿಸ್ಕೊಂಡ್ಬಿಟ್ಟಿದ್ವಿ. ಕಂಡೀಷನ್ ಖರಾಬ್ ಆದ್ರೆ ಇಲ್ಲಿ ನಾವು ಗುಲ್ಬರ್ಗ KBN ತಂದು ಅಡ್ಮಿಟ್ ಮಾಡಿದ್ವಿ. ಈಗ ಮಧ್ಯಾಹ್ನ 3-3:30ಗೆ ನಾವು ಬಂದ ನಂತರ ನಮ್ಗೆ ಡೆತ್, ಹುಡುಗಿ ಡೆತ್ ಅಂತ ಗೊತ್ತಾಯ್ತಿದ್ದಾರೆ. ನಿನ್ನೆ ರಾತ್ರಿ 12 ಗಂಟೆ ಇಂಥ ಸೀರಿಯಸ್ ಕೇಸ್ ಆಗಿದಲ್ಲ ಗುಲ್ಬರ್ಗ ಸಿಟಿ ಒಳಗೆ. ಇದು ಅತ್ಯಂತ ಭಯಾನಕ, ಅತ್ಯಂತ ಭಯಾನಕ. 13 ವರ್ಷದ ಮಗಳಿಗೆ ಗ್ಯಾಂಗ್ ರೇಪ್ ಆಗ್ತದೆ. ನಿಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರಿಗೆ ಹಾಸ್ಪಿಟ್ಲ್ ಕಡೆ ಇಮಿಡಿಯೇಟ್ MLC receive ಆಗ್ತದೆ. ಮೆಡಿಕಲ್ ಲೀಗಲ್ ಕೇಸ್ ಬಂದದ ನಮ್ಮಲ್ಲಿ ಯಾರೋ ಪೊಲೀಸ್ ಕಳಿಸಂತೀರಿ. ಪ್ರತಿ ಹಾಸ್ಪಿಟ್ಲ್ ಒಬ್ಬ ಪೊಲೀಸ್ ಇಟ್ಟಿರ್ತೀರಿ ನೀವೆಲ್ಲ. ಬಟ್ ಇವರು ಇವತ್ತು ಮುಂಜಾನೆ ಇವರಿಗೆ MLC receive ಆಗ್ತಂತ, 7 ಗಂಟೆಗೆ MLC receive ಆಗ್ತಂತ ಗುಲ್ಬರ್ಗ DC ಬಂದು ನಮಗೆ ಈಗ ಹೇಳ್ತಾರಲ್ಲ.
ಆ ಹುಡುಗಿ ತಾಯಿ ಏನಪ್ಪ ಅಂದ್ರೆ ಅಳ್ಕೋತ ಕುಂತೋದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇನ್ನೂ ಗೊತ್ತಿಲ್ಲ ಅವರಿಗೆ. 7 ಗಂಟೆ ಮೆಸೇಜ್ ಗೊತ್ತಾಯ್ತೀರಿ, ನಾವು ಬಂದಿದ್ದೀವಿ ರೀ, ಒಬ್ಬ ಶಕೂರ್ ಮಾಡಿದ್ವಿ ಅಂತ ಹೇಳ್ಕೊಂಡು. ಆ ಹುಡುಗಿ ತಾಯಿ ಹೇಳ್ತಿರ್ತಾರೆ, ಕಾರ್ ತೊಗೊಂಬರ್ತಿದ್ರು ರೆಗ್ಯುಲರ್ ಆಗಿ, ಬುರ್ಕ ಹಾಕೊಂಡ್ ಬಾ ಅಂತೇಳಿ ಆ ಹುಡುಗಿ ಅಂಜಿಸಿ ಬುರ್ಕ ಹಾಕೊಂಡು ಹೋಯ್ತಿದ್ರಲ್ಲ, ನೀವು ಯಾಕೆ ಕಾರ್ ಸೀಸ್ ಮಾಡಿಲ್ಲ? ಆ ಹುಡುಗನ ಸಂಗಡ 3-4 ಜನಗಳು ನಾವು ಪದೇ ಪದೇ ಬರ್ತಿರಂತ ಕಾರ್ನಾಗ ಇರ್ತಿರಂದ್ರೆ ಅವ್ರು ಯಾರು 3-4 ಜನ ಅವ್ರು ಯಾಕೆ ಅರೆಸ್ಟ್ ಮಾಡಿದ್ರು? ಪೊಲೀಸರು ಯಾಕೆ ಅರೆಸ್ಟ್ ಮಾಡಲಿಲ್ಲ? ಮತ್ತು ರಾತ್ರಿ 12 ಗಂಟೆಗೆ ಇಂಥ ಬರ್ಬರವಾದ ಕೃತ್ಯ ಗುಲ್ಬರ್ಗ ನಗರದಾಗ ಒಬ್ಬ ಲೇಡಿ DCP Gulbarga ಇದ್ದೀರಿ ನೀವು, ನೀವು ಯಾಕೆ ರಾತ್ರಿ 12 ಗಂಟೆ ಇಮಿಡಿಯೇಟ್ ಅಡ್ಮಿಟ್ ಆದ ತಕ್ಷಣ ಯಾಕೆ ಬಂದು ಹುಡುಗಿ ವಿಚಾರಣೆ ಮಾಡಲಿಲ್ಲ? ಅಥವಾ ಅದು ಆಗಿತ್ತಂದ್ರೆ ಹುಡುಗಿ ರಾತ್ರಿ ಬಂದು ಅಟ್ಲ ಹಾಸ್ಪಿಟಲ್ ಡಾಕ್ಟರ್ ನೋಡಿ ವಿಚಾರಣೆ ಮಾಡ್ಬೋದಾಗಿತ್ತಲ್ಲ, ಏನು ಕಂಡೀಷನ್ ಮಗಳಿಗೆ ಅಂತೇಳಿ ಮುಂಜಾನೆ ಬಂದು ನೋಡೋಗಿತ್ತಲ್ಲ. ನಾವು ದಲಿತ ಸೇನೆ ಕಾರ್ಯಕರ್ತರು ಯಾವಾಗ KBN ಹಾಸ್ಪಿಟ್ಲಿಗೆ ಬಂದಿರ್ತೀವಿ ಅಂದಾಗ ಇಲ್ಲಿ ಚಂದ್ರಶೇಖರ್ ಸೀನಿಯರ್ DC ACP ಅವರು ಈ ನಮ್ಮ ಎದುರಿಗೆ DC phone ಮಾಡಿದಾಗ ಈಗ ಬರ್ತಾರೆ DCP 3:30 ಸುಮಾರಿಗೆ, 3:30 4 ಗಂಟೆಗೆ. ನೀವು ಜೀವಂತದ ಬರ್ಬೋದು, ಬಂದು ನೋಡ್ಬೋದಾಗಿತ್ತಲ್ಲ ಮಗುವಿಗೆ ಏನಂತ ಯಾರು ಕೇಳ್ಬೋದು, ಕೋಶಿಸ್ ಮಾಡ್ಬೋದಾಗಿತ್ತಲ್ಲ, ಅಥವಾ ತಾಯಿ ಕೇಳ್ಬೋದಾಗಿತ್ತಲ್ಲ ಏನಾಗ್ಯದ ಹತ್ತಿ ಯಾರೊಬ್ಬರು ಕೇಳಿಲ್ಲ. ಆ ಹುಡುಗಿ ತಾಯಿಗೆ ಏನು ಇನ್ಸಿಡೆಂಟ್ ಒಬ್ಬರು ಕೇಳಿಲ್ಲ, ಇನ್ನೂ ತನಕ ಒಬ್ಬರು ಕೇಳಿಲ್ಲ. ಆ ಇನ್ಸ್ಪೆಕ್ಟರ್ ಫೋನ್ ಮಾಡಕತ್ತು, ಓ ಹುಡುಗಿ ಸತ್ತಂತಲ್ಲ, ಹೌದಲ್ರಿ ಅದು ಮಾತಾಡ್ತಾನೆ ಇನ್ಸ್ಪೆಕ್ಟರ್ ಅಂತ. ಇಂಥ ಬೇಜವಾಬ್ದಾರಿ. ನಾವೇನು ಈ ಹಿಂದೆ ಏನು ಮಾಡ್ತಿದ್ವಿ, ಸ್ಟ್ರೈಕ್ ಮಾಡ್ತಿದ್ವಿ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಿತ್ತು BJP ಸರ್ಕಾರದಾಗ. ಎಲ್ಲ ಹೆಣ್ಮಕ್ಳು ಸುರಕ್ಷತೆ ಇಲ್ಲ, ರಕ್ಷಣೆ ಇಲ್ಲ ಅಂತ ಹೇಳ್ತೀವಿ. ಏನದ ಯಾವ ಸರ್ಕಾರ ಕರ್ನಾಟಕದೊಳಗೆ? ಯಾವ ಪೊಲೀಸರು ಇರಲಿ, ನೀವು ಯಾರಿಗೆ ಕೆಲಸ ಮಾಡ್ಕೊತೀರಿ ನಾವು? ಅದು ಕನ್ನಡ ಸಿನಿಮಾ ಹೀರೋ ಒಬ್ಬ ಏನಪ್ಪ ಅದು ಸುದೀಪ ದರ್ಶನ್ ಅನ್ನೋ ಏನಪ್ಪ ದರ್ಶನ್ ಒಬ್ಬ ಯಾವುದೋ ಮರ್ಡರ್ ಕೇಸ್ ಮಾಡತ್ತಲ್ಲ, ನೂರಾರು ಕಡೆಗೆ ಪಂಚನ ಮಾಡಿದ್ರಿ, ಒಂದಂತಾಗೆಲ್ಲ ಎಲ್ಲಿ ಬೇಕಲ್ಲಿ ಹೋಗಲ್ಲ ಹಾಕೊಂಡು ಹೋಗಿ ಬಂದಿರಿ. ರಾತ್ರಿ 12 ಗಂಟೆ ಅಂದ್ ಈಗಿನ ತನಕ ಇನ್ನೂ ತನಕ ಅರೆಸ್ಟ್ ಮಾಡ್ತೀವಿ ನೋಡ್ತೀವಿ. ಹುಡುಗಿಗೆ ಒಯ್ದದ ಕಾರ್ಯ ಅಲ್ಲ ಅದನ್ನು ಯಾಕೆ ಸೀಸ್ ಮಾಡಲ್ಲ ಪೊಲೀಸ್, ಗುಲ್ಬರ್ಗ ಪೊಲೀಸರು? ಇದು ಇನ್ನೂ 3-4 ಜನ ಇದ್ದಾರಲ್ಲ ಅವ್ರು ಯಾಕೆ ಅವ್ರಿಗೆ ಸೀಸ್ ಅರೆಸ್ಟ್ ಮಾಡಲಿ ಪೊಲೀಸರು? ಎನ್ಕ್ವೈರಿ ಮಾಡ್ತೀವಿ, ಯಾಕೆ ಎನ್ಕ್ವೈರಿ ಮಾಡ್ತೀರಿ ನೀವೆಲ್ಲ? ಇದು ಬೇಜವಾಬ್ದಾರಿ. BJP ಸರ್ಕಾರ ಆದ್ರೂ ಕಾಂಗ್ರೆಸ್ ಸರ್ಕಾರ ಆದ್ರೂ ಬಡವರು ಯಾವುದೇ ಇವ್ರಿಗೆ ನೀವು ಬಡವರು ಯಾವುದೇ ಕಾನೂನು ರಕ್ಷಣೆ ಎಲ್ಲ ಮನಸ್ಸು ಬಿಡಲ್ಲ, ಸಾಯೋರು ಸಾಯ್ಬೇಕಾಗ್ತಿರ್ತಾರಲ್ಲ. ಸುಮ್ಮನೆ ಹೆಸರಿಗೆ ಪಾಲಿಟಿಕಲ್ ಆಗಿ BJP ಸರ್ಕಾರ ಮೇ ಐಸಾ ಹೋಗಯಾ, ಕಾಂಗ್ರೆಸ್ ಸರ್ಕಾರ ಮೇ ಐಸಾ, ಸಬ್ ನಾಟಕ. ಇದು ಆಗ್ಬಾರ್ದು. ನಾವು DCP ಇಲ್ಲೇ ಬಂದ್ರೆ ಹೇಳಿದ್ರು, ನಾವು DCP ಸೀದಾ ಸೀದಾ ವಾರ್ ಮಾಡಿದ್ರು. ನಾವು ದಿನದ ರಿಪೋರ್ಟ್ ದಿನಕ್ಕೆ ಇರಬೇಕು, ವಿದಿನ್ ಮಂತ್ ಟ್ರಯಲ್ ಕಂಪ್ಲೀಟ್ ಮಾಡಿಸ್ಬೇಕು, ಒಂದು ತಿಂಗಳೊಳಗೆ ಸಜಾ ಆಗ್ಬೇಕು ಆರೋಪಗಳು ಅಂತ ಹೇಳಿ. BJP ಸರ್ಕಾರ ಏನು ಅಂದ್ರೆ ಇದೇ ಇನ್ಸಿಡೆಂಟ್ UP ಮಣ್ಣ ಆದ್ರೆ ಎನ್ಕೌಂಟರ್ ರೋಡ್ ಹೊಡೆದು ಹಾಕ್ತೀರಿ ನೀವು. ಓ ಅಮ್ಮ ಐಸಾ ಲೀಗಲ್ नहीं आता तो लीगल नहीं आता तो क्या करो तुम लोग पुलिस? DCP क्या करो तुम लोग? और वो लीगल नहीं आता, हम लीगल प्रोसेस में काम करेंगे बोल के. ಈ ಕಳೆದ ರಾತ್ರಿ 12 ಗಂಟೆ ಇಲ್ಲಿ ತನಕ ಸುಮಾರು 20 ಗಂಟೆ ಹಾಲು ಬಂತು. ಏನು ಮಾಡಿದ್ರು 20 ಗಂಟೆದೊಳಗೆ? ಯಾವ ಭರವಸೆ ಇಡ್ಬೇಕು ನಿಮ್ಯಾಗ? ನಮ್ಮ ಭರವಸೆ ಇಡ್ರಿ, ಏನು ಭರವಸೆ ಇಡ್ಬೇಕು ನಿಮ್ಯಾಗ? ಪ್ರಾಪರ್ ಎನ್ಕ್ವೈರಿ ಮಾಡ್ತಾರೆ, ಏನು ಗ್ಯಾರಂಟಿ ಏನದು ನಿಮ್ಮದು? ಬೇಜವಾಬ್ದಾರಿ DCP Gulbarga, ಬೇಜವಾಬ್ದಾರಿ ಇನ್ಸ್ಪೆಕ್ಟರ್ ರೂರಲ್. ಈ ಇಬ್ಬರಿಗೆ ಏನು ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯ ಸರ್ ಕಿಕ್ ಔಟ್ ಮಾಡ್ಬೇಕು ಇವ್ರಿಗೆ ಗುಲ್ಬರ್ಗದಿಂದ ಅವರಿಗೆ.
ಮುಂದಿನ ಏನದಲ್ಲ, ನಾವು ಏನು ಹೇಳಿದ್ವಿ, ವಿದಿನ್ 3 ಮಂತ್ನಾಗ, ವಿದಿನ್ ಒಂದು ಮಂತ್ನಾಗ ಟ್ರಯಲ್ ಇವರು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಬೇಕು. ಏನಪ್ಪ ಅಂದ್ರೆ ಇಮಿಡಿಯೇಟಾಗಿ ಆರೋಪಿ ಸಜಾ ಆಗ್ಬೇಕಂತ ನಾವು ಹೇಳಿದ್ವಿ. ಈಗ ಈಗ ಏನಪ್ಪ ಅಂದ್ರೆ ರೇಪ್ ಏನು ವಿಕ್ಟಿಮ್ ಗರ್ಲ್ ಇತ್ತದ, ಡೆತ್ ಆಗ್ಯದ. ಬಟ್ ಆ ಮಗುಗೆ ಏನಪ್ಪ ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಪೋಸ್ಟ್ ಮಾರ್ಟಮ್ ತೊಗೊಂಡು ಹೋಗೋದ. ನಮ್ಮದು ಒಂದು ಹೇಳಿದೀವಿ ಪೊಲೀಸ್ನವ್ರಿಗೆ, ಗುಲ್ಬರ್ಗ ಪೊಲೀಸರಿಗೆ, ಸಿಟಿ ಪೊಲೀಸರಿಗೆ, ಈ ನೀವು ಕಾರ್ ಸೀಸ್ ಮಾಡೋ ತನಕ ಇನ್ನೊಂದು ಮೂರ್ನಾಲ್ಕು ಜನ ರೇಪಿಸ್ಟ್ಗಳು ಯಾರು ಆ ಮಗನಿಗೆ ತಂದು ಕುಂದ್ರಿಸಿ ಅವ್ರಿಗೆ ಹಣದವರಿಗೆ ಕಾಯಿ ಹಾಕ್ರ ಅವ್ನ ಮಗನಿಗೆ ಬಡಿಗೆ ಹಾಕ್ರ ಅವನಿಗೆ ಹಾಕಿ ಕೇಳ್ರಿ. ನಿಮಗೆ ಸೂಟ್ ಮಾಡೋ ತಾಕತ್ ನಿಮ್ಮಲ್ಲ, ಎನ್ಕೌಂಟರ್ ಮಾಡೋ ತಾಕತ್ ನಿಮ್ಮಲ್ಲ, ಮಗನಿಗೆ ಕಾಯಿ ಹಾಕಿರ ಅವನಿಗೆ, ಬೊಂಬೆ ಕಟ್ಟಾಗ ಬಾಯಿ ಬಿಡಿಸ್ರ ಅವನಿಗೆ. ಯಾರ್ಯಾರು ಇದ್ರು ಅವ್ರಿಗೆ, ಯಾರು ಯಾರು ರೇಪಿಸ್ಟ್ಗಳು ಯಾರಿದ್ರು ಆ ಮಗನ ಸರ್ ಚೈನ್ ಏನದ ಅವ್ರಿಗೆಲ್ಲರೂ ಇಮಿಡಿಯೇಟ್ ಇವತ್ತು ಅರೆಸ್ಟ್ ಮಾಡಬೇಕು, ಕಾರ್ ಸೀಸ್ ಮಾಡಬೇಕು. ಇವತ್ತೇನು ತಾಯಿಗೆ ಬಂದಿಲ್ಲ ಹಾಸ್ಪಿಟಲ್ದಾಗ ಓಪನ್ ಬಂದು ನಮ್ಮ ಯಾಕೆ ಕೇಸ್ ಮಾಡಿದ್ರೆ ನಿಮಗೆ ಬಿಡಲ್ಲಂತ ಯಾವ ಧಮಕಿ ಕೊಡ್ತಾನೆ, ಆ ಮಗನಿಗೆ ಅರೆಸ್ಟ್ ಮಾಡಬೇಕು. ಎಷ್ಟು ಜನ ಇನ್ವಾಲ್ವ್ಮೆಂಟ್ ಇದ್ರೊಳಗೆ ಎಲ್ಲರಿಗೆ ಅರೆಸ್ಟ್ ಮಾಡೋ ತನಕ, ಅಂದರೆ ಆ ಪಾರನ ಜೊತೆ ಇದ್ದಂಥ ಸ್ನೇಹಿತರುಗಳು, ಅದ್ರ ಜೊತೆ ಇದ್ದ ಕಾರ್ ಇವತ್ತು ರಾತ್ರಿ ತನಕ ಸೀಸ್ ಮಾಡೋದು ಮಾಡಿ ಅರೆಸ್ಟ್ ಸೀಸ್ ಮಾಡಲಿಲ್ಲ ಅಂದ್ರೆ ನಾವೇನಪ್ಪ ಅಂದ್ರೆ ಡೆಡ್ ಬಾಡಿ ಮರ್ಚರಿಂದ ತೊಗೊಂಡು ಹೋಗಲ್ಲ ಅಂತೇಳಿ ನಾವು ಡಿಸೈಡ್ ಮಾಡಿದ್ವಿ.
ಹುಡುಗರೇನು ಮೇಜರ್ ಇದ್ದಾರೆ, ಮೈನರ್ ಇದ್ದಾರೆ?
ಹುಡುಗರು ಮೇಜರ್ 25 ವರ್ಷ ಮ್ಯಾಗ ಮೇಜರ್ ಅಂತ, ಹುಡುಗಿ 13 ವರ್ಷ ಅಂತ ಹೇಳಿ.
ಸರ್, ಇನ್ನೊಂದು ಇನ್ಫಾರ್ಮೇಶನ್ ಬಂದಿತ್ತು, ಹುಡುಗಿ ಏನೋ 8 ಮಂತ್ಸ್ ಪ್ರೆಗ್ನೆಂಟ್ ಇದ್ದಾರೆ.
ಈ ಹುಡುಗಿ ನನಗೆ ಒಂದು ತಿಂಗಳು ಪ್ರೆಗ್ನೆಂಟ್ ಅಂತೇಳಿ ಈಗ ಹೇಳೋದು ನಮ್ಗೆ ತಾಯಿ ಕಡೆಯಿಂದ ಗೊತ್ತಾಗೋದು. 8 ಸಲ ತೊಗೊಂಡು ಹೋಗ್ಯಾರ ಅಂತೇಳಿ ಹುಡುಗಿ ಅಂತ ಇದು ನಮ್ಗೆ ಗೊತ್ತಾಗೋದು. ಬಟ್ ಅದನ್ನ ನೋಡ್ತೀವಿ ನಾವು. ಆ ಟಿಜಿ ಬಿಡಲ್ಲ ಅವರಿಗೆ. ದಲಿತ ಅನ್ನೋದು ಅಷ್ಟು ಈಜಿ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅವ್ರಿಗೆ.
Thanks.